ಒಂದು ಕಿರೀಟ ಅಂತ ಹೇಳುವಂತಹ ರಾಜ್ಯದಲ್ಲಿ ಜಮ್ಮು ಕಾಶ್ಮೀರ್ನಲ್ಲಿ ಕನ್ನಡಿಗರು ಸೇರಿದಂತೆ ದೇಶದ ಎಲ್ಲ ರಾಜ್ಯದ ಒಂದು ಶೇ ಮೂವತ್ತಕ್ಕೂ ಹೆಚ್ಚು ಜನರನ್ನ ಹತ್ಯೆಯನ್ನ ಮಾಡಿರೋದು ಇದು ಬಹಳ ಖಂಡನೀಯವಾದ ವಿಚಾರ. ಈ ಹತ್ಯೆಗೆ ಸಂಚನ್ನು ರೂಪಿಸಿರುವಂತಹ ಯಾರೇ ಇರಲಿ ಅಂತಹ ಉಗ್ರಗಾಮಿಗಳನ್ನ ಕೇಂದ್ರ ಸರ್ಕಾರ ಮತ್ತೆ ನಮ್ಮ ಸೇನೆ ಅವರನ್ನ ಒಡೆದುಳಿಸುವಂತ ಕೆಲಸವನ್ನ ಬಹಳ ಪ್ರಪಂಚದ ಯಾವುದ ಕಠೋರ ಶಿಕ್ಷೆಗಳನ್ನ ಕೊಡುವಂತಹ ಕೆಲಸವನ್ನ ಕೇಂದ್ರ ಸರ್ಕಾರ ಜವಾಬ್ದಾರಿಯನ್ನ ತೆಗೆದುಕೊಂಡು ಇದನ್ನ ಮಾಡಬೇಕು. ಇವತ್ತು ಬಹಳ ನೋವಾಗ್ತಾ ಇದೆ. ಮದುವೆಯಾಗಿ ಒಂದು ನಾಲ್ಕೈದು ದಿನದ ಮದುವೆಯ ಹೊಸದ ಜೀವನವನ್ನ ಕಳೆಯಲಿಕ್ಕೆ ಏನು ದಂಪತಿಗಳು ಹೋಗಿದ್ದಾರೆ, ಆ ಜಮ್ಮು ಕಾಶ್ಮೀರದ ಪ್ರಕೃತಿಯನ್ನ ಸವಿಲಿಕ್ಕೆ ಪ್ರವಾಸಿಗರು ಹೋಗಿದ್ದಾರೆ, ಅಂತವರನ್ನ ಹತ್ಯೆಯನ್ನ ಮಾಡಿರೋದು ಇದು ಬಹಳ ಬಹಳ ಖಂಡನೀಯ. ನಮ್ಮ ದೇಶ ಯಾವ ಸಮಾಜಕ್ಕೆ ದೇ ಪ್ರಪಂಚದ ಮಾರ್ಗದರ್ಶನ ಮಾಡುತ್ತಿರುವಂತಹ ನಮ್ಮ ದೇಶದಲ್ಲಿ ಇಂತಹ ಕೃತ್ಯಗಳು ನಡೀತಿರೋದು ಬಹಳ ನೋವು ತಂದಿದೆ. ಯಾರು ಇಪ್ಪತ್ತಾರು ಜನ ಇಪ್ಪತ್ತೇಳು ಜನ ಯಾರು ಮರಣವನ್ನ ಹೊಂದಿದ್ದಾರೆ ಅವರಿಗೆ ನಾವು ಈ ದಿನ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಒಂದು ಭಾವಪೂರ್ವ ಶ್ರದ್ಧಾಂಜಲಿಯನ್ನ ಅವ್ರಿಗೆ ಮನಪೂರ್ವಕವಾಗಿ ಈ ರೀತಿ ಘಟನೆಗಳಾಗಬಾರ್ದಾಗಿತ್ತು, ಆಗಿದೆ. ಹಾಗಾಗಿ ಅವರಿಗೆ ಒಂದು ಆತ್ಮಕ್ಕೆ ಶಾಂತಿಯನ್ನ ಸಿಗ್ಲಿ, ಅವರ ಸಾವಿನ ಸೇಡನ್ನ ನಮ್ಮ ದೇಶ ಉಗ್ರವಾಗಿ ಇದರ ನೂರು ಪಟ್ಟು ತೀರಿಸ್ಕೊಳ್ತದೆ ಅಂತ ಒಂದು ಏ ನೇರವಾಗಿ ಅವ್ರಿಗೆ ಉಗ್ರರಿಗೆ ಸಂದೇಶವನ್ನ ರವಾನೆಯನ್ನ ಮಾಡುವಂತ ಕೆಲಸವನ್ನ ಪ್ರತಿಯೊಬ್ಬ ಭಾರತದ ಪ್ರಜೆಯು ಒಂದು ಕಂಕಣವನ್ನ ತೊಟ್ಟಿ ನಿಲ್ತೇವೆ, ಮುಂದಕ್ಕೆ ನಿಲ್ಬೇಕಾಗ್ತದೆ ಅಂತ ಹೇಳುವ ಮುಖೇನ ಮತ್ತೆ ಭಾರತ ದೇಶದಲ್ಲಿ ಜಾತಿ ಜಾತಿಗಳ ನಡುವೆ ತಂದಿಕ್ಕುವಂತ ಕೆಲಸದಲ್ಲಿ ಭಾರತ ದೇಶದಲ್ಲಿ ಇದನ್ನ ಮಾಡ್ಬೇಕಾದ್ರೆ ನೀನು ಹಿಂದೂನಾ ನೀನು ಹಿಂದೂನಾ ಅಂತ ಕೇಳಿ ಒಂದು ಅವನ ಚಡ್ಡಿಯನ್ನ ಕಳಸಿ ಮರ್ಮಾಂಗವನ್ನ ನೋಡಿ ಒಂದು ಶೂಟನ್ನ ಮಾಡುವಂತ ಪ್ರಕರಣ ಇದೆಯಲ್ಲ, ಇದು ದೇಶದ ಯಾವ ಮುಂದಿನ ಪೀಳಿಗೆಗೆ ಏನು ಸಂದೇಶವನ್ನ ಕೊಡ್ಲಿಕ್ಕೆ ಇವರು ಉಗ್ರಗಾಮಿಗಳು ಹೊರಟಿದ್ದಾರೆ. ಇವರನ್ನ ಬುಡ ಸಮೇತ ಕೀಳುವವರೆಗೂ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ದಿಟ್ಟ, ಇದರಲ್ಲಿ ಯಾವುದೇ ರಾಜಕೀಯ ಬೆರೆಸದೆ ದಿಟ್ಟ ಹೋರಾಟವನ್ನ ಮಾಡಬೇಕು. ಇದಕ್ಕೆಲ್ಲರೂ ಭಾರತೀಯರೆಲ್ಲರೂ ಸಹ ಮತ್ತೆ ವಿಶೇಷವಾಗಿ ಹಿಂದೂಗಳು ನಾವೆಲ್ಲರೂ ಆ ಜಾತಿ ಬ್ರಾಹ್ಮಣನ, ಒಕ್ಕಲಿಗನ, ಕುರುಬಾನ, ಲಿಂಗಾಯತನ, ದಲಿತನ, ಗಾಣಿಗನ ಯಾವುದೇ ಜಾತಿಯನ್ನ ಪಕ್ಕಕ್ಕಿಟ್ಟು ನಾವೆಲ್ಲರೂ ಹಿಂದೂಗಳು, ನಾವೇ.